ಮಗ ಚೆನ್ನಾಗಿದ್ದಿಲ್ಲ ಅಣ್ಣ? ನಿಜಕ್ಕೂ ಇದು ಕನ್ಸ ನನ್ಸ ಒಂದು ಅರ್ಥ ಆಯ್ತಿಲ್ಲ ಕಣ ನನಗೆ. ಅಯ್ಯಪ್ಪ, ನಿಜವ ಇದು ಇಲ್ಲ ಕನ್ಸ್ ಕಾಣ್ತಿದ್ದಾನ ಅನ್ನಂಗೆ ಆಯ್ತಾ ಕುಂತದ್ ನನಗೆ. ಯಾಕ್ಲಂಗಂದಿ? ನಿಜನೇ ಕಲ ಅಲ್ಲ ಕಣಣ್ಣ. ನಮ್ಮನ್ನ ನೋಡಕ್ಕೆ ಬರಬೇಕು ಅಂತ ಅನ್ಸ್ದೇ ಇಲ್ವ ನಿನಗೆ? ಯಾಕಣ್ಣ ನಿನ್ನ ನಾವು ಬ್ಯಾಡ್ವಾಗ್ಬಿಟ್ಟಿದ್ವಣ್ಣ, ಬ್ಯಾಡ್ವಾಗ್ಬಿಟ್ಟಿದ್ವ ಹೇಳು. ಒಂದು ಮಾತು ನಾನು ನಿಂಗೆ ಇವನಿಕಲ್ಲ ಹಿಂಗೆ ಅದಕ್ಕೆರ ಮನೆ ನಿಂಗೆ ಯಾಸಾಕಂದೀವಿ ನಿಂಗೆ ಇವನಿ ಅಂತ ಅಂದ್ಬಿಟ್ಟಿದ್ರೆ ನಾನು ಬೇಡ ಅಂತೀನ? ಹೆಂಗೋ ನಿಮ್ಮ ಸಂಸಾರ ಸರಿ ಮಾಡ್ಕೋಣ ಅಂತಿದ್ದಿಲ್ಲ ನಾನು, ಬೇಡ ಅಂತಿದ್ನ ಹೇಳು? ಹೋಗೋಣ, ನೀನು ಭಾಳ ಬೇಜಾರು ಮಾಡ್ಬಿಟ್ಟೆ ನಮಗೆ. ನಾವು ಮಗ ನಿನ್ಗೆ ಗೊತ್ತಾಗಿರ್ ನಿಮ್ಮ ಅತ್ತಿಗೆ ಹೇಳ್ದಾನೆ ಇರ್ತಿದ್ದ. ಅದಕ್ಕೆ ಇಲ್ಲೇ ಅವನಕ ಸುಮ್ಕಿರಿ ಧೈರ್ಯವಾಗಿರಿ ಅಂತ ಹೇಳ್ಬಿಡ್ವೆ ನೀನು. ಆಮೇಲಿಂದ ಅವಳ ಮನಸ್ಥಿತಿ ಹೆಂಗಿರ್ತದೆ ಅಂತ ಯಾರು ಗೊತ್ತು? ನನಗೆ ನ್ಯಾಯ ದಿವಸ ಹೇಳೋಕ್ಕೂ ನನಗೆ ಹೆದ್ರಿಕೆನೇ ಆಗೋಗಿತ್ತು. ಎಲ್ಲಿ ತಿರ್ಗವ ಹೋಗು ಮನೆ ಬಿಟ್ಟು ಅಂತ ಓಡಿಸ್ಬಿಟ್ಟಳು ಅಂತ. ನೀನು ಹೋಗು ಅಂತ ಹಿಂಗೆ ಜನಗಳು ತಪ್ಪು ತಿಳ್ಕೊತಾವ್ರೆ, ಹೋಗು ಹೋಗು ಅಂತ ಯಾವಾಗ ಬಲವಂತ ಮಾಡೋಕ್ಕಾದ್ಲು ಆಗ ಇರೋದು ಹೇಳೋದು ಅನ್ಕೊಂಡು ಹೇಳಿದ್ದು ನಾನು. ಇಲ್ಲಾಂದ್ರೆ ಈಗ ನಾನು ಹೇಳೋದೇ ಬೇಡ ಅನ್ಕೊಂಡೇ ಇದ್ದಿದ್ದು ನಾನು. ಇಲ್ಲಾಂದರೆ ಯಾರು ಹೇಳ್ತಿದ್ರು ನಾನು ಮನೆ ಬಿಟ್ಬಿಟ್ಟು ಹೋಗು ಅಂದ್ಲಲ್ಲ ಅಂದ್ಬಿಟ್ಟು ಹೇಳಿದ್ದು ನಾನು. ಹ್ಞೂ ಸರಿ ಕಲ, ಇನ್ನೇನೋ ಅವ್ವ ಹೆಂಗಿರೋದು? ಬರ್ನಿಲ್ವ ಅವ್ವ? ಅವ್ವನಿಗಂತೂ ಹೊಸಿ ಖುಷಿ ಆಗಿಲ್ಲ ಕನ್ನಡ ನೀನು ಬಂದಿರೋದು, ಭಾಳ ಖುಷಿ ಆಗದೆ.
ಯಾವಾಗ ಬಂದಪ್ಪ?
ಈ ಕಡೆ ಬಂದೆ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿನಿ ಕಣಪ್ಪ.
ನೀವು ಯಾವಾಗ ಬಂದ್ರಿ ಊರಿಂದ?
ನಾನು ನೆನೆದಿಸ್ ಬಂದೆ.
ಹಾಂ, ಸರಿ ಸರಿ.
ಅಲ್ಲಕನ್ರಿ, ಒಳಗೆ ಅವನಿ ಕರಿಬೇಡ್ದ. ಇವ್ರು ಯಾವಾಗ ಬಂದ್ರಿ? ಎಷ್ಟೊತ್ತರ ಬಂದ್ರಿ?
ಈಗ ಒಂದು 5 ನಿಮಿಷ ಆಯ್ತು ಕಣಕ್ಕೆ.
ಕುತ್ಕೊಳ್ಳಿ, ಕಾಪಿ ಕಾಯಿಸ್ಕೊ ಬರ್ತೀನಿ.
ಏ ಬೇಡ ಬೇಡ, ಏನು ಬೇಡ, ಸುಮ್ಕಿರಿ, ಕೂತ್ಕೊಳ್ಳಿ ನೀವು, ಸುಮ್ ಕೂತ್ಕಕ್ಕೆ.
ಮಗ ಒಣೆ ಹಾಲು ಕಾಯಿಸು, ಒಬ್ಬಿಟ್ಟ ಕೊಡುವೆ.
ಅದೇ ಏನು ತೊಂದರೆ ತಗೋಬಿಡಿ, ಸುಮ್ಕಿರಿ.
ಅಯ್ಯೋ, ಅದಕ್ಕಪ್ಪ ನಂದಿಯೇ ನೆನೆ ದಿವಸ ನಿಮ್ಮ ಅಣ್ಣ ಬಂದಿರೋದಕ್ಕೆ ಒಬ್ಬಿಟ್ಟು ಬೇಯಿಸಿದ ಕತೆ, ಹಾಲು ಕಾಯಿಸ್ಕೊಂಡು ತಿನ್ನಪ್ಪ.
ತಿನ್ನಕ್ಕಾಯ್ತು ತಿನ್ನಕ್ಕಾಯ್ತದೆ, ಸುಮ್ಕಿರಿ, ತಿನ್ನಕ್ಕಾಯ್ತದೆ.
ನಿಮ್ಮ ಒಬ್ಬರ್ನಿಲ್ವಪ್ಪ?
ಇಲ್ಲ ಬರ್ಲಿಲ್ಲ, ಇಲ್ಲಿಗೆ ಕರ್ಕಬ ಅಂತಂದ್ರು. ಅಣ್ಣ ಬಾ, ಅವ್ವ ಒಸಿ ಹೇಳ್ತಿತ್ತ, ಮೊದಲು ಕರ್ಕಬ ನನ್ನ ಮಗನ ಅಂತೂ.
ಹ್ಞೂ, ಹೋಗಪ್ಪ ಹೋಗು. ಪಾಪ ಎತ್ತ ತಾಯಿಗೆ ಅವಳಿಗೆ ಎಷ್ಟು ನೋವು ಆಗಿರೋದು ಮನ್ಸಿಗೆ. ಇನ್ನೊಂದ್ಸತಿ ಈ ಕೆಲಸ ಎಲ್ಲ ಮಾಡ್ಬೇಡ ಕಣಪ್ಪ. ನನ್ನ ಮಗಳು ಎಷ್ಟು ಸಂಕಟಪಟ್ಟವಳೆ ಅನ್ನೋದು ನಾವು ಕಣ್ಣಾರ ನೋಡ್ತೀವಿ. ನನ್ನ ಮಗಳು ಎಷ್ಟು ಸಂಕಟಪಟ್ಟ ಮೇಲೆ ಹೆಚ್ಚು ಅದು ಅವ್ರಿಗೆ ಎಷ್ಟು ಸಂಕಟ ಆಗಿರಕ್ಕಿಲ್ಲ. ಇನ್ನೊಂದ್ಸತಿ ಇಂಥ ಕೆಲಸಗಳು ಮಾಡಬೇಡ.
ಸುಮ್ಮನೆ ಯಾಕೆ ಮಾಡನೆ? ಇಲ್ಲಕ್ಕ ಸುಮ್ಕಿರಿ. ಅಣ್ಣ ಬಾ, ಊರ್ಗೆ ಹೋಗದ. ಹೋಗಾಯ್ತು ಹೋಗಾಯ್ತು, ಸುಮ್ಕಿರಿ, ಹೋಗುವ ಬಿಡ್ತೀನಿ ಹೋಗು. ಏ ನೀನು ಸಿಕ್ಕಿರೋದು ನಂಗೆ ಸಿಹಿ ತಿಂಡಿ ಸಿಕ್ತಾಗದೆ ಬಾ. ಅಲ್ಲ ಕಣಕ್ಕೆ ಮನೇಲೇ ಇದ್ರು ನಿಮಗೆ ಪತ್ತೆ ಹಚ್ಚಕ್ಕೆ ಆಗಿಲ್ವಾ?
ಅಯ್ಯ, ನನ್ನ ಮಕನೇ ನೋಡಿತಿಲ್ಲ ಅವ್ರ ಮಕವ. ನೆನೆ ದಿಸ್ಲೇ ನಾನು ಹಿಂಗೆ ಜನಗಳು ತಪ್ಪಾಗಿ ತಿಳ್ಕೊತಾರೆ ಹೋಗು ಅಂತ ಹೇಳಕ್ಕೆ ಅನ್ಬಿಟ್ಟು ಹೋಗಿದ್ದಲ್ಲ ಹೊಲ್ತಕ್ಕೆ. ಆಗ್ಲೂ ನಾನು ಅವ್ರ ಮಕ ಸರಿಯಾಗಿ ನೋಡ್ಕೊಂಡ್ ಮಾತಾಡ್ಲಿಲ್ಲ, ನೋಡಿರ್ತಾನೆ ಮಕವ. ನಾನು ನೋಡೈತಿತ್ತಿಲ್ಲ. ಆಮೇಲಿಂದ ಯಾವಾಗ ಹೋಗು ಹೋಗು ಅಂದ್ಮೇಲೆ ಹೋಗಿ ಹಿಂಗೆ ಬಂದ್ರು. ಆಗ ನನಗೆ ಎದುರ್ಕಡೆ ಬಿಟ್ಟೆ ದಯ್ಯ ಅಂತ. ನಾನು ಎದುರ್ಕೊಬಿಟ್ಟೆ, ನಮ್ಮ ದೊಡ್ಡವನುವೇ ತಲೆ ಸುತ್ತೆ ಬಿದ್ದೋಯ್ತು, ಇದನ್ನ ದಯ್ಯ ಬಂದು ಕೂತದಲ್ಲ ಅನ್ಕೊಂಡು.
<laughs> ಒಳ ಸರಿಯಾಗಿ ಆಗದೆ.
ಅಯ್ಯೋ, ಒಂದೇ ಸತಿ ಜೀವ ಹೊಂಟೋಗೋದು ಕಣಪ್ಪ ಪಟ್ನೆ. ಅಯ್ಯಪ್ಪ, ಗಾಬರಿ ಆಗೋಗಿದೆ, ಹೊಸಿ ಎದುರ್ಕಾಗಿತ್ತಿಲ್ಲ ಕಣಪ್ಪ.
ಇನ್ನೊಂದು ಎದುರ್ಕಾಗ್ದನೆಯ, ಒಸಿ ಎದುರ್ಕಾದದ? ಸತ್ತಿರೋರು ಎದ್ದು ಬಂದವ್ರೆ ಅಂದಾಗ ಹೆಂಗನ್ಸದು ಹೇಳಿ?
ಅಯ್ಯೋ, ನಾನು ಇದ್ಯಾಕಪ್ಪ ಹಿಂಗೆ ಮಂಚದ ಮೇಲೆ ಬಂದು ಕೂತಿದ್ದದು ದಯ್ಯ ಅನ್ಕೊಂಡು. ಅಯ್ಯಪ್ಪ, ತಲೆ ಸುತ್ತ ಬಂದ್ಬಿಟ್ಟು ಬಿದ್ದೇ ಬಿಟ್ಟೆ ಕಣಪ್ಪ ನಾನಂತೂ. ಕುತ್ಕೊಳ್ಳಿ, ಹಾಲು ಕಾಯ್ತೀನಿ. ಅಪ್ಪ ಮಾತಾಡ್ತೀರಿ ಅಣ್ಣ ತಮ್ಮನಿವೆ, ಹೊಸಿ ಆಚೆಲಿ ಕೆಲಸ ಅದೇ.
ಹ್ಞೂ ಅತ್ತೆ, ಆಯಿತು, ಅದೇನು ಮಾಡಾಗುತ್ತೆ. ಹ್ಞೂ ಅಣ್ಣ, ಹ್ಞೂ ಇನ್ನೇನು ಸಮಾಚಾರ? ಇನ್ನೆಲ್ಲ ಯಾಕೆ ಬರಲಿಲ್ಲ? ಗೊತ್ತಲ್ಲ ಅವ್ನ ಬುದ್ಧಿ ನಿನಗೆ, ಮೊಂಡಾಟ ಆಡ್ಕೊಂಡು ಮೊಂಡಾಟ ಆಡ್ಕೊಂಡು ಕೂತಾವಳೆ. ಏನು ಬಂದವಳು? ನಾನು ಯಾಕೆ ಬರೋನೆ ಅವ್ರ ಮನೆ ಬಾಕ್ಲಿಗೆ? ಇವನು ಬಂದರೆ ಇಲ್ಲಿ ಬರ್ದಾನೆ ಬಿಟ್ಟು ಅಲ್ಲಿಗೆ ಹೋಗೋಣ ಅನ್ಕೊಂಡು ಕೋಪ ಹತ್ಕೊಂಡು ಕೂತಾವಳೆ. ನಡಿ ಮೊದಲು. ಅಲ್ಲ ಕಣ ಮಗ, ಅವ್ವನ ಬುದ್ಧಿನೇ ಬಿಡಕ್ಕಿಲ್ವಲ್ಲ. ಇವಳು ಕರ್ಕಬ ಗಿರ್ಕಬ ಅಂತ ಅನ್ನಿಲ್ಲ ಅಂತೂ. ಬೇಕಾದ್ರೆ ಬಂದರೆ ಅವಳನ್ನು ಕರ್ಕ ಬನ್ನಿ, ನಾನು ಮಾತ್ರ ಬರಕಿಲ್ಲ ಅಂತ. ಏ ನಡಿ, ನೀನು ನಡಿಗೆ ಫಸ್ಟ್ ನೀನು. ಬೇಕಾದ್ರೆ ಇನ್ನೊಂದು 2 ದಿವಸ ಬಿಟ್ಕೊಂಡು ಅದಕ್ಕೇನೋ ಕರ್ಕೊಂಡು ಹೋಗ್ತದೆ. ಹೋಗಾಯ್ತ ಸುಮ್ಕಿರ್ಲ, ಒಬ್ಬಿಟ್ಟು ಮಾಡ್ರೆ ತಿನ್ನೋ. ಅಣ್ಣ ನಡಿ ಮೊದಲು ಉಣ್ ನೋಡಿ ನಡಿ. ಏನವ್ವ ಏನು ಹತ್ಕೊಂಡು ಕೂತಿದ್ಲು, ಏನು ಹೊಸಿ ಬೇಜಾರು ಮಾಡ್ಕೊಂಡಿದ್ದಾಳೆ. ನಡಿಯೋಣ ಮೊದಲು. ಅಲ್ಲಕನ್ ಮಗ ಈಗ ಸಿಕ್ಕವನೇ ಹೆಂಗೋ ನನ್ನ ಮಗ ಇನ್ಮೇಲೆ ಅಚ್ಚುಕಟ್ಟಾಗಿ ಹೋಗದ ಹೊಂದಾಣಿಕೆ ಮಾಡ್ಕೊಂಡು ಅನ್ನೋದು ಅವನಲ್ಲಿ ಬರ್ನಕ್ಕೆ ಇಲ್ವಲ್ಲ? ಹಾಂ, ಅವನಲ್ಲಿ ಅದು ಇಲ್ಲಕ್ಕೆ ಇಲ್ವಲ್ಲ ಹೇಳು? ಇನ್ನೂ ಹೇಳು ಕ್ವಾತರನೇ ಬಿಡ್ತಾ ಇಲ್ವಲ್ಲ ಹೇಳು? ಅಯ್ಯೋ, ಹುಟ್ಟು ಕೂಡ ಸುಟ್ರೋದದ ಅಂತ ಅದೇನೋ ಅಂತಿದ್ರಂತಂಗ ಆಯ್ತು ಕಂತೆ. ತಲೆಗೆಡ್ಸ್ಕೊಬೇಡ ನೀನು. ನಡಿಗೈಗ ನೀನು ನಡಿ, ಅವ್ನು ನೋಡು ಮೊದಲು. ಸರಿ ಆಯಿತು, ಹೋಗಾಯ್ತದೆ. ಊಟ ಮಾಡೋಗು, ಹೊಲ ಊಟ ಮಾಡು. ಮಾಡೋಕ್ಕಾಯ್ತದೆ ಸುಮ್ಕಿರು. ನೀನು ಸಿಕ್ಕಿರೋದು ನಮ್ಗೊಂಥರ ಸಂತೋಷ ಆದಂಗೆ ಆಗ್ಬಿಡ್ತದೆ ಕಣ ನನಗೆ. ಇದೇನು ಇಷ್ಟು ಸತಿ ಹೇಳೋನು ಹೇಳಿದ್ನೇ ಹೇಳ್ತಾನೆ ಅನ್ಕೊಬೇಡ. ನಿಜಕ್ಕೂ ನಂಗೆ ಇದು ಕನ್ಸ ನನ್ಸ ಒಂದು ತಿಳಿಯಕ್ಕಿಲ್ಲ. ಅದೆಲ್ಲ ಸರಿ ಕಣಣ್ಣ, ಸರಿ ಕೆರೆಯಲ್ಲಿ ಸಿಗ್ತಿದ್ದೆ ಅಣ್ಣ ಯಾವ್ದದು? ನನಗೇನು ಗೊತ್ತು, ಇದೊಳ್ಳೆ ಸರಿ ಕಣ ನಾನು ಕೇಳ್ತೀಯಲ್ಲ. ನಾನು ಬುಂಡಮರೂರ್ಗೆ ಹೋಗ್ಬಿಟ್ಟು ಸುಮ್ಮನೆ ಕಡ್ದು ಹೊಂಟೋಗೋದಂತ ಒಂದು 2 ತಿಂಗಳು ಹೋಗಿದೆ. ಯಾಕೆ ಮಗಿನ ಗ್ಯಾಪ್ನ ಬಿಡ್ತು, ಪುಟ್ಟಿ ಗ್ಯಾಪ್ನ ಆಗೋಯ್ತು. ಥೂ ತಡು. ಓ, ಇನ್ನೇನು ಮಾಡೋದು ನೋಡೋದ, ದೂರದಲ್ಲಿ ನೋಡ್ಕೊಂಬರೋದ ಅನ್ನೋ ಲೆಕ್ಕದಲ್ಲಿ ಬಂದೆ. ಆಮೇಲೆ ಹಿಂಗೆ ಯಾರು ನಾನು ನೋಡಿಬಿಟ್ರೆ ಮೇಲೆ ತಿರ್ಗಾ ಇದು ಮಾಡ್ಕೊತಾಳೆ ಅಂದ್ಬಿಟ್ಟು ನಾನು ಯಾಸ ಬದಲಾಯಿಸ್ಕೊಂಡು ಆಮೇಲೆ ಬಂದಿದ್ದು ಇವ್ಳು ನೋಡೋಕ್ಕೆ ಅಂದ್ಬಿಟ್ಟು. ಹಾಗೆ ಹೆಂಗೋ ಸದ್ಯಕ್ಕೆ ಇಲ್ಲಿ ಸೇರ್ಕತೀನಿ ಕೆಲಸಕ್ಕೆ, ಕೆಲಸ ಕೊಡಿ ಅನ್ಕೊಂಡು ಕೇಳಿದ್ನ. ಇವು ಕೊಟ್ಟಾರ ಇಲ್ವೋ ಇವರು ಅಂತ ಅನ್ಕೊಂಡಿದ್ದೆ. ಬರೀ ಊಟ ಸಾಕು ನನಗೆ ಅಂತ ಅಂದಲೆ ಏನು ಹೊಟ್ಟೆ ಹುರ್ಕೊಂಡ್ರೋ ಏನೋ. ಅಯ್ಯೋ ಚೇ ಇರಲಿ ಅನ್ಕೊಂಡೇನೋ. ಆಮೇಲಿಂದ ಅವಕಾಶ ಮಾಡಿಕೊಟ್ರು. ಇಲ್ಲ ಅಂದಿದ್ರೆ ನಾನು ಇರೋಕ್ಕಾಯ್ತಿತ್ತ? ಆಮೇಲೆ ಇಲ್ಲಿಗೂ ಜಾಸ್ತಿ ಬಂದಿತ್ತಿಲ್ಲ ಕಣಪ್ಪ. ಆಮೇಲೆ ಅದು ಯಾಕೆ ಬೇಕು ಪತ್ತೆ ಗೀತೆ ಮಾಡ್ಕೊಬಿಟ್ಟು ಆಮೇಲೆ ಉಗ್ಗಿದ್ದಳು ಕ್ಯಾಕೊರ್ಸ ಏನ್ಬಿಟ್ಟು ನೆನ್ನೆ ದಿಸ್ಲು ಎದ್ರಕ್ಕಾಗೋಗಿತ್ತು ನನಗೆ ನಿಜ ಹೇಳಕ್ಕೆ. ಎಲ್ಲಿ ಇವಳು ತಿರ್ಗವ ನನ್ನ ಕುಟೆ ಕಾಪತ್ಕೊಂಡು ಇನ್ನು ಮಾತಾಡ್ದಂಗೆ ಆಗ್ಬಿಟ್ಟಳಪ್ಪ ಅನ್ಕೊಂಡು ಏನು ಹೊಸಿ ಯತ್ನೆ ಆಗಿತ್ತಿಲ್ಲ ಕಲ. ಬ್ಯಾಡವಾ ಬೇಕು ಅನ್ಕೊಂಡು 2 ಮನ್ಸಿಂದ ನನ್ನ ಮಕ ತೋರಿಸಿದ್ದು. ಮಾತ್ರ ನೋಡಿದ ತಕ್ಷಣ ಎದ್ರಕೊಂಡು ಎದ್ರಕಂಡೆ ಬಿಟ್ಲು ಕಲ ಮಗ. ಎದ್ರಕೊಂಡು ಅತ್ತಾಗಿತ್ತಾಗ ಓಡಾಡ್ತಾವಳೆ. ಅಯ್ಯೋ ನಾನೇಕ ಸುಮ್ಕಿರ್ಬಿಟ್ಟು, ನಾನು ದವ್ವಾದಕ ಸುಮ್ಕಿರು ನಾನೇ ಅಂತ ಅಂದೆ. ಹಂಗಂದ್ಮೇಲೆ ಒಂಚೂರು ಹತ್ರಕ್ಕೆ ಬಂದು ನೋಡಿದ್ಲು. ಕೈಗೆ ಮುಟ್ಟು ನೋಡಿದ್ಮೇಲೆ ನಮ್ಮ ಮೊದಲು ಅಯ್ಯೋ ನನಗೆ ನೆಗ ತಡೆಯಕ್ಕಾಗಿಲ್ಲ ನನಗೆ ಮಗ. ಓಸಿಗೆ ನೆಗ ಬರಲಿಲ್ಲ ನನಗಂತೂ. ಆ ಕಡೆಗೆ ಬೇಜಾರು ಆಗೋದು, ಆ ಕಡೆಗೆ ನಗರು ಬರೋದು ಅವಳು ಆಡೋದು ನೋಡಿದ್ರೆ. ಅಲ್ಲಿಂದ ಬಂದು ಮನೇಲಿ ಕುಂತೀವಿ. ಅಷ್ಟೊತ್ತಿಗೆ ಅವ್ರು ದೊಡ್ಡವ ಬೇರೆ ನೋಡ್ಬಿಡ್ತಾ ಅಯ್ಯಪ್ಪ ಅವ್ರ ಕಡೆ ಬಾಯಿ ಬಿಡ್ಕೊಂಡು ಕೆಳಕೆ ಬಿದ್ದ ಬಿಡ್ದ. ಅಯ್ಯೋ ಅವ್ರು ನೋಡ್ರೆ ಹಂಗೆ ಎದ್ರಕೊಂಡ್ರು, ಇವಳು ನೋಡ್ರಿ ಹಿಂಗೆ ಕಾಬ್ಲಿ ಆದ್ಲು. ನನಗೆ ನೆನ್ನೆ ಒಸಿನಾಗದ ಮಾತ್ರ ಏನೋ ಸದ್ಯಕ್ಕೆ ಹೆಂಗೋ ಒಪ್ಕೊಂಡ್ಲಲ್ಲ, ಅದೇ ನನ್ನ ಖುಷಿ. ಇವಳು ಒಪ್ಕೊಳಕ್ಕಿಲ್ಲ, ತಿರ್ಗವ ಹಿಂಗೆ ಆಸಾಡ್ಕೊಂಡು ಹಿಂಗೆ ಇದು ಮಾಡ್ತಾವನಲ್ಲ ಅಂತ ಇನ್ನೆಲ್ಲಿ ನನ್ನ ಮೇಲೆ ಇನ್ನೂ ಕಾಪಾತ್ಕೊಂಡಳಪ್ಪ ನಂಗೆ ಆಗ್ಬಿಟ್ಟಿತ್ತು. ಸದ್ಯಕ್ಕೆ ಹೆಂಗೋ ಒಪ್ಕೊಂಡ್ಲು ಕಲ. ಅವ್ ಇನ್ಮೇಲೆ ರೀ ನ್ಯಾಯವಾಗಿ ಹೋಗು, ಅದಕ್ಕೆ ಕೂಡ ಚೆನ್ನಾಗಿರು ನೀನು. ಆಮೇಲೆ ತಿರ್ಗವ ಯಥಾ ಪ್ರಕಾರದಂಗೆ ತೆಗಿಬಿಡ. ನೋಡ್ದ ಜೀವನದಲ್ಲಿ ಒಂದ್ಸತಿ ದಾರಿ ತಪ್ಪಿದ್ರೆ ಯಾವ ಥರ ಎಲ್ಲೆಲ್ಲಿ ತಗೊಂಡೋಗ್ಬಿಡ್ತದೆ ಅಂತ ಈಗ್ಲಾರ ಅರ್ಥ ಆಯ್ತಾ? ಅದಕ್ಕೆ ದೇವ್ರಂತವ್ರು, ನೀನು ಅದನ್ನ ಅರ್ಥ ಮಾಡ್ಕೋ. ಅದಕ್ಕೆ ಮೇಲೆ ಅನುಮಾನ ಪಡಕ್ ಹೋಗ್ಬೇಡ ನೀನು. ಓ ಇಲ್ಲ ಕದ್ ಬಿಡ್ಲ ಮಗ, ನಾನು ಯಾಕಪ್ಪ ಅನುಮಾನ ಪಡನೆ, ಯಾಕೆ ಅನುಮಾನ ಪಡನೆ ಪಾಪ. ಅವಳೆ ಅಂತೇಳು ಅಂತ ನನಗೆ ಗೊತ್ತಿರಲಿಲ್ಲ, ಈಗ ಗೊತ್ತಾಯ್ತು ಕಲ. ಅವಳು ಅದು ಹೇಳಿಲ್ವಾ ನನ್ನ ಮಕನೂ ನೋಡಿತಿಲ್ಲ ಅಂತ ಅಂತೇಳಿ ಮೇಲೆ ಅನುಮಾನ ಪಟ್ಬಿಟ್ಟಲ್ಲ ನಾನು. ನಿಜಕ್ಕೂ ನನಗೆ ಒಂಥರ ನಾಚಿಕೆ ಆಯ್ತದೆ ಕಲ. ಏನೋ ದೇವ್ರಂತ ಹೆಂಗೆ ಇರ್ತಿ ಸಿಕ್ಕವಳೆ, ಹೆಂಗೋ ನಿಮ್ದಾಗಿನ್ನೂ ಒಂದ್ ಕಡೆ ಸಾಕೊಂಡು ಮಗಿನ ಸಾಕೊಂಡು ಹೊಂಟೋಯ್ತೀನಿ ಕಲ. ಈ ನನ್ನ ಮಗಳು ನಾನು ಬರೋಕೆ ಬಿಡ್ತಿದ್ದಿಲ್ಲ ಕಲ ಮನೆ ತಕೆ. ಅಪ್ಪ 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 ನೋಡು.
ಅಯ್ಯೋ, ನಾನು ಎಲ್ಲಿ ಸಿಗಾಕಬಿಟ್ಟನಪ್ಪ ಅನ್ನಂಗಾಗ್ಯದು. ಅವ್ರು ಬೇರೆ ಯಾರ್ಯಾರನೋ ಅಪ್ಪ ಅಂತಂದ್ರೆ ಅಂದ್ಬಿಟ್ಟು ಏನು ಮುಗಿನ ಅದ್ರ ಸಾದ್ರ ಕೆಡ್ಗೋರು. ನನಗೆ ನಿಜಕ್ಕೂ ಅಯ್ಯೋ ಒಸಿ ಹೊಟ್ಟೆ ಉರಿತಿತ್ತಲ್ಲ ಮಗಿ ನೋಡಿದ್ರೆ ಮಗ, ಅಷ್ಟೊಂದು ಹೊಟ್ಟೆ ಉರಿಯೋದು. ಸಿಕ್ಕಿಲ್ಲ, ಸುಮ್ಮನಿರೋಣ. ಏನೋ ಒಂದು ಕೆಟ್ಟಗಳಿಗೆ ಕಳ್ದೋಯ್ತು, ಅದನ್ನ ಮುಂದ್ಸಲ ಮಡಿಕೊಳಕ್ಕೆ ಹೋಗ್ಬೇಡ. ಇನ್ಮೇಲೆ ಅರೇ ಅದಕ್ಕೆ ಹೊಟ್ಟೆ ಉರ್ಸ್ದಂಗೆ ಅಚ್ಚುಕಟ್ಟಾಗಿ ನೋಡ್ಕಣ. ಪಾಪ ಇನ್ಯಾರು ತಾವು ಇನ್ಯಾರಿದ್ದಾರೋ ಅವ್ರ ಅದಕ್ಕೆಗೆ ಇನ್ಯಾರಿದ್ದಾರೋ ಹೇಳು? ನೀನೇ ಎಲ್ಲವ. ಹೆಂಗೋ ಭಗವಂತ ಕಳ್ಕೊಂಡಿದ್ದು ಒಂದಿದ್ನ ಮತ್ತೆ ಸಿಕ್ತು ಅನ್ನೋದೇ ಭಾಳ ಖುಷಿ ನಮಗೆ. ನೀನು ತಲೆನೇ ಕೆಡ್ಸ್ಕೊಬೇಡ. ನೀನು ಇನ್ಮೇಲೆ ನೆಮ್ಮದಿಯಾಗಿ ಸುಮ್ಮನೆ ಅದು ಇದು ಅನ್ಕೊಂಡು ಸುಮ್ಮನೆ ಬ್ಯಾಡ್ದೋದು ಮಾತ್ಕೊಳ್ಳೆಲ್ಲ ಹಾಡ್ಕೊಂಡು ಜೀವನ ಹಾಳು ಮಾಡ್ಕೊಬೇಡ. ಇನ್ಮೇಲೆ ಲಕ್ಷಣವಾಗಿ ಹೋಗು ಸುಮ್ಮನೆ ನೀನು. ಕಂದ್ಬಿಡ್ಲ ಮಗ. ಅಯ್ಯೋ, ಅದನ್ನೇ ಎಳ್ದಾಡ್ಕೊಂಡು ಕೂತ್ಕಲ್ಲ, ಅದೇ ಬುದ್ಧಿ ಇಲ್ಲ ಅಂತಾರೆ ಅಷ್ಟೇ. ಇಲ್ಲ ಕಂದ್ಬಿಡು. ನನ್ನ ಜೀವನ ಏನು ಅಂತ ಅರ್ಥ ಆಗದೆ ಮಗ. ಒಂದ್ಸತಿ ಹಿಡಿದ್ರೆ ಜೀವನ ಯಾಕೆ ಎತ್ತೆ ತಗೊಂಡೋಯ್ತದೆ ಅನ್ನೋದು ನನಗೆ ಈಗ ಅರ್ಥ ಆಗದೆ. ಇನ್ಮೇಲೆ ಹೆಂಗಿರ್ಬೇಕು ಹಂಗಿರ್ತೀನಿ ಕಲ. ಸರಿ ಆಯಿತು, ಬಾಬತ್ತು ಹೋಗದ ಹೋಗು. ಮೊದಲು ಒಬ್ಬಟ್ಟು ಮಾಡೋರು ತಿನ್ಕೋಗು. ಬೇಜಾರು ಮಾಡ್ಕೊತಾರೆ ತಿನ್ನಿಲ್ಲ ಅಂದ್ರೆ. ಹ್ಞೂ ಸರಿ ಆಯಿತು, ತಿಂತೀನಿ ಬಿಡು.
ಬನ್ನಿ, ಕೈ ಕಾಲು ತೊಳ್ಕೊಳ್ಳಿ.
ಓಕೆ ಆಯ್ತಾ?
ಹ್ಞೂ, ಆಗದೆ ಕಣ್, ಬನ್ನಿ.
ಹ್ಞೂ ಸರಿ ಆಯ್ತು, ತೊಳ್ಕೊತೀನಿ.
ರೀ ನಿಮಗೆ.
ಏ, ಅವ್ನಿಗೆ ಹಾಕೊಡೋಕು ಬೇಡಕತ್ ನನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.